ಬೆಳಗ್ಗೆ ಭ್ರಷ್ಟರ ಚಳಿ ಬಿಡಿಸಿರುವಂಥದ್ದು ಲೋಕಾಯುಕ್ತ. ಬೆಂಗಳೂರು ಸೇರಿದಂತೆ ಎಪ್ಪತ್ತೇಳು ಕಡೆಗಳಲ್ಲಿ ಏಕಕಾಲಕ್ಕೆ ಲೋಕಾಯುಕ್ತ ರೇಡ್ ಆಗಿದೆ. ಕರ್ನಾಟಕ ಪಶುವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿವಿಯಲ್ಲಿ ಭ್ರಷ್ಟಾಚಾರ ನಡೆದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತಕ್ಕೆ ದೂರು ದಾಖಲಾಗಿತ್ತು. ಲೋಕಾಯುಕ್ತಕ್ಕೆ ವೆಂಕಟರೆಡ್ಡಿ ಮತ್ತು ಶಂಕರೇಗೌಡ ಅನ್ನೋರು ದೂರನ್ನ ಕೊಟ್ಟಿದ್ರು. ಆರೋಪಿಗಳಾದಂತಹ ಸುರೇಶ್ ಹಾಗೂ ಇತರೆ ನೌಕರರು ಭಾಗಿಯಾಗಿರುವ ಸಂಬಂಧ ದೂರು ದಾಖಲು ಮಾಡಲಾಗಿತ್ತು. ನಲವತ್ತಾರು ಎಂಟರ್ಪ್ರೈಸಸ್ಗಳು ಸಾಮಗ್ರಿ ಸರಬರಾಜು ಮಾಡದೆ ಹಣ ಪಡೆದಿರ್ತಾರೆ. ಈ ಪ್ರಕರಣ ಸಂಬಂಧ ಐವತ್ತೈದು ಆರೋಪಿತರ ಮನೆ ಹಾಗೂ ಕಚೇರಿಗಳ ಮೇಲೆ ದಾಳಿಯಾಗಿದೆ. ಬೀದರ್ನಲ್ಲಿ ಇಪ್ಪತ್ತೆಂಟು ಕಡೆ, ಬೆಂಗಳೂರು ನಗರದಲ್ಲಿ ಇಪ್ಪತ್ತೆಂಟು ಕಡೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಂದು ಕಡೆ, ಚಿಕ್ಕಮಗಳೂರಿನಲ್ಲಿ ಎರಡು ಕಡೆ, ಹಾಸನ, ಕೊಪ್ಪಳ ಹಾಗೂ ಉಡುಪಿ ಜಿಲ್ಲೆಯಲ್ಲಿ ಒಂದು ಕಡೆ ದಾಳಿಯಾಗಿದೆ. ಒಟ್ಟು ಅರವತ್ತೊಂಬತ್ತು ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಮೊದಲೇ ಈ ತಿಕ್ಕೊಂಡು
ವೆಂಕಟೇಶ್ ಎಂಟರ್ಪ್ರೈಸಸ್ಸು ಅಲ್ಲಿ ಪಂಚಾಯತ್ ಅದ ರೀ, ನಾಲ್ಕು ಪಂಚಾಯತ್ ಮೆಂಬರು ಅಧ್ಯಕ್ಷರು ಅದ ನಮ್ದು ಅಣ್ಣ ತಮ್ಮದ್ರಾಗೆ.
ಹಾಂ ಹಾಂ ಓಕೆ.
ಅವ್ರ ಹೆಸರ ಮೇಲೆ ಏನಾರ ಅವ್ರು ಕೆಲಸದ ಮಾಡ್ತಾರಲ್ಲ ಸರ್, ಅದು ಬಿಲ್ ಸಪ್ಲೈ ಕಡೆ ಅದು ತೆಗಿತಂತ ಅದ.
ಹಾಂ ಹ್ಞೂ
ಆಲ್ರೆಡಿ ಇದು ಅದ ರೀ, ಅಲ್ಲಿ ಊರಾಗ ಸಾಮಾನು ಅದಾವ, ಬ್ಲೀಚಿಂಗ್ ಪೌಡ್ರ್ ಅವ, ಮತ್ತೊಂದು ಮತ್ತೊಂದೆಲ್ಲ ಸಾಮಾನು ಅವ ರೀ.
ಹಾಂ ಓಕೆ. ಆಮೇಲೆ ಈಗ ಶ್ರುತಿ ಎಂಟರ್ಪ್ರೈಸಸ್ ಎಲ್ಲಿದೆ ಇದು?
ಬೆಳ್ಳಂಬೆಳಗ್ಗೆ ಭ್ರಷ್ಟರ ಚಳಿ ಬಿಡಿಸಿರುವಂಥದ್ದು ಲೋಕಾಯುಕ್ತ. ಬೆಂಗಳೂರು ಸೇರಿದಂತೆ ಎಪ್ಪತ್ತೇಳು ಕಡೆಗಳಲ್ಲಿ ಲೋಕಾಯುಕ್ತ ರೇಡ್ ಆಗಿದೆ. ಕರ್ನಾಟಕ ಪಶುವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿವಿಯಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿತ್ತು. ಹೀಗಾಗಿ ವೆಂಕಟರೆಡ್ಡಿ ಮತ್ತು ಶಂಕರೇಗೌಡ ಅನ್ನೋರು ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ರು. ಆರೋಪಿಗಳಾದಂಥ ಸುರೇಶ್ ಹಾಗೂ ಇತರೆ ನೌಕರರು ಭಾಗಿಯಾಗಿರುವ ಸಂಬಂಧ ದೂರನ್ನ ದಾಖಲು ಮಾಡಲಾಗಿತ್ತು.
ಇಲ್ಲ ಇಲ್ಲ, ಅಲ್ಲಿ ಯೂನಿವರ್ಸಿಟಿ ಒಂದೊಂದು ದಿವಸ
ನಲವತ್ತಾರು ಎಂಟರ್ಪ್ರೈಸಸ್ಗಳು ಸಾಮಗ್ರಿಗಳನ್ನ ಸರಬರಾಜು ಮಾಡದೆ ಹಣವನ್ನು ಪಡ್ಕೊಂಡಿರ್ತಾರೆ.
ಬಿಲ್ ಬರ್ತಾ ಇದೆ, ಏನು ಬರ್ತಾ ಇದೆ ಅಂತ.
ನನಗೆ ಮೆಸೇಜು ಬಂದಿಲ್ಲ ಸರ್.
ಈ ಪ್ರಕರಣ ಸಂಬಂಧ ಐವತ್ತೈದು ಆರೋಪಿತರ ಮನೆ ಹಾಗೂ ಕಚೇರಿಗಳ ಮೇಲೆ ದಾಳಿಯಾಗಿದೆ. ಬೀದರ್ನಲ್ಲಿ ಇಪ್ಪತ್ತೆಂಟು ಕಡೆ, ಬೆಂಗಳೂರಲ್ಲಿ ಇಪ್ಪತ್ತೆಂಟು ಕಡೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಕಡೆ, ಚಿಕ್ಕಮಗಳೂರಿನಲ್ಲಿ ಎರಡು ಕಡೆ, ಹಾಸನ, ಕೊಪ್ಪಳ ಹಾಗೂ ಉಡುಪಿ ಜಿಲ್ಲೆಯಲ್ಲಿ ತಲಾ ಒಂದೊಂದು ಕಡೆ ಈ ಒಂದು ದಾಳಿಯಾಗಿದೆ. ಒಟ್ಟು ಅರವತ್ತೊಂಬತ್ತು ಲೋಕಾಯುಕ್ತ ಅಧಿಕಾರಿಗಳು ಈ ಒಂದು ದಾಳಿಯನ್ನ ಮಾಡಿದ್ದಾರೆ.